ನಗರದ 15ನೇ ವಾರ್ಡಿನ ಪಾಲಿಕೆ ಸದಸ್ಯ ನೂರ್ ಮೊಹಮ್ಮದ್ ಅವರ ವಾರ್ಡಿನಲ್ಲಿ ಸೊಳ್ಳೆಗಳ ಕಾಟ ಜಾಸ್ತಿಯಾಗಿದ್ದರಿಂದ ಸ್ವತಃ ತಾವೇ ಬೀದಿಗಿಳಿದು ಸೊಳ್ಳೆಗಳ ಔಷಧಿಗಳನ್ನು ಸಿಂಪಡಿಸಿ ಜನಗಳಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತಿದ್ದಾರೆ. ಇನ್ನು ಬೀದಿ ದೀಪಗಳಾಗಿರಬಹುದು, ರಸ್ತೆ ಕಾಮಗಾರಿ, ಯಾವುದೇ ಸಮಸ್ಯೆ ಬಂದರೂ ಕೂಡ ಪಾಲಿಕೆಯ ಸದಸ್ಯ ನೂರ್ ಮೊಹಮ್ಮದ್ ಅವರು ಸ್ವತಃ ತಾವೇ ನಿಂತು ಬಗೆಹರಿಸುತ್ತಾರೆ.
ಬಳ್ಳಾರಿ ನಗರದ 15ನೇ ವಾರ್ಡಲ್ಲಿ ಫಾಗಿಂಗ್ ಅಭಿಯಾನ ಯಾಕಂತ ಹೇಳಿದ್ರೆ ಇದು ಚಳಿಗಾಲ ನಡೆಯಾಕತ್ತಿದೆ. ಅದಕ್ಕೋಸ್ಕರ ಇಡೀ ನಮ್ಮ ವಾರ್ಡಲ್ಲಿ ಎಲ್ಲ ಸೊಳ್ಳೆ ಕಾಟ ಭಾಳ ಜಾಸ್ತಿ ಇದೆ, ಸ್ಲಮ್ ಇದೆ, ಭಾಳ ಬಡ ಜನರು ಮಕ್ಕಳಿದ್ದಾರೆ. ಅವ್ರಿಗೆ ಡೆಂಗು ರೋಗಗಳು ಮತ್ತು ಮಲೇರಿಯಾ ಬರಬಾರ್ದು ಅಂತೇಳಿ ಮುನ್ನೆಚ್ಚರಿಕೆಯಿಂದ ಮಹಾನಗರ ಪಾಲಿಕೆ ವತಿಯಿಂದ ಫಾಗಿಂಗ್ ಅಭಿಯಾನ ಮಾಡ್ತೀವಿ. ನಾನು ಯಾಕಂದರೆ ಇವ್ರ ಜೊತೆಗೆ ಬರ್ತೀನಿ ಅಂತ ಹೇಳಿದ್ರೆ, ಈ ಜನರೆಲ್ಲ ಇವತ್ತು ನಾನು ಕಾರ್ಪೊರೇಟರ್ ಇದ್ದೀನಿ ಅಂತೇಳಿ ಈ ಜನರ ಆಶೀರ್ವಾದದಿಂದ ಕಾರ್ಪೊರೇಟರ್ ಇದ್ದೀನಿ. ಇವ್ರ ಸೇವೆನೇ ನನ್ನ ಗುರಿ ಅಂತ ಹೇಳಿ ನಾನು ಅದಕ್ಕೋಸ್ಕರ ನಾನು ಅವ್ರ ಜೊತೆಗೆ ನಮ್ಮ ಪೌರ ಕಾರ್ಮಿಕರ ಜೊತೆಗೆ ಬಂದು ನಾನು ಕೂಡ ಮನೆ ಮನೆಗೆ ಹೋಗಿ ಕರೆಕ್ಟು ಬಿಡಿಸಿ ಎಲ್ಲೆಲ್ಲಿ ಮಾಡಬೇಕು, ತೊಂದರೆಗಳು ಎಲ್ಲೆಲ್ಲಿ ಇದಾವೆ, ಫಾಗಿಂಗ್ಗೆ ನೀರು ಎಲ್ಲಿ ನಿಂದಿರ್ತೈತೆ ಅಲ್ಲಿ ನೋಡಿ ಫಾಗಿಂಗ್ ಅಭಿಯಾನ ಮಾಡಿಸಿ ಆ ಸೊಳ್ಳೆಗಳನ್ನು ಓಡಿಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಅದು ಇವು ಮುಖ್ಯ ಆಗ್ತೈತೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.